ಮಲಗಿರೋ ನೆಬ್ಬರ್ಸ್ಬೇಕಾ ಬೇಡವಾ? ಏಯ್ ಯಾವಲ್ಲ ಅವ್ನು ಕರೆಕ್ಟಾಗಿ ಮಾತಾಡಲಿ. ಒಳ್ಳೆ ಹುಚ್ಚ ಓಡಾಡ್ದ ಓಡಾಡ್ತಾ ಎತ್ತಿದಂತ ನೋಡ್ರಿ, ಖುಷಿ ತಡೆಯಕ್ಕಾಗ್ತಿಲ್ಲ ಅವ್ನ ಕೈಗೆ. ನಮ್ ಜಿಂಗ್ಚಾಕ್ ಕೈಗೆ ಸಿಗ್ತದೆ ಊಟ ಊಟ. ರವಿಚಂದ್ರನ್ ಫ್ಯಾನು, ಆದ್ರೆ ನಾನೇನು ನೋಡಿಲ್ಲ, ಏನು ಮಾಡಿಲ್ಲ. ಇವರು ತೋರ್ಸ್ಕೊಳ್ಳಲ್ಲ ರವಿಚಂದ್ರನ್ ಫ್ಯಾನು ಅಂತ, ಬಟ್ ಒಳಗಡೆ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಾಯ್ ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ram Crazy YouTube channel. ನಾನು ನಿಮ್ಮ ಪ್ರೀತಿ Ramcrazy ಮಾತಾಡೋದು. ಏನು ಇವತ್ತು ಮತ್ತೆ ಕಾರ್ Vlog ಮಾಡ್ತಾವನೆ ಅನ್ಕೊಂಡ್ರಾ? ಇಲ್ಲ, ಕಾರ್ Vlog ಮೊನ್ನೆಗೆ ಲಾಸ್ಟ್ ಆಯಿತು. ಇದೇನು ಕಾರ್ ವ್ಲಾಗಿಂಗ್ ಅಲ್ಲ, ಟ್ರಾವೆಲಿಂಗು. ಏನಿಲ್ಲ, ನನ್ನ ಸ್ನೇಹಿತರೆಲ್ಲ ಕುತ್ಕೊಂಡು ಅದರ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ಗಳನ್ನ ಶೇರ್ ಮಾಡ್ತಿದ್ರು. ಆ ರೀಲ್ಸ್ಗಳನ್ನ ನೋಡಿ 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 ಲಾಸ್ಟ್ಗೆ ಒಂದು Trip ನ ಪ್ಲ್ಯಾನ್ ಮಾಡಿದ್ದೀವಿ. ಗಣೇಶ್ ಅವ್ರು ಹೇಳ್ತಾರಲ್ಲ, ನಡೀರಿ ಎಲ್ಲೆಲ್ಲ ಹೋಗ್ಬಿಟ್ಟು ಈ ಕಡೆ ಬರೋದು ಮರ್ತೋಗ್ಬಿಡೋಣ ಅಂತ. ಆ ರೀಲ್ಸ್ನ ಶೇರ್ ಮಾಡಿ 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 ಆ ರೀಲ್ಸ್ನ ಶೇರ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ನೋಡ್ರಿ ಇವರು, ಮಧುಸೂದನ್ ಅಂತ ಇವರು.
ಹಾಯ್.
ಇವರೇ ಆ ರೀಲ್ಸ್ನ ಶೇರ್ ಮಾಡಿ ಶೇರ್ ಮಾಡಿ ನಮ್ಮನ್ನ ಇವತ್ತು ಟ್ರಿಪ್ಪಿಗೆ ರೆಡಿ ಆಗಿರೋದು. ಮಧುಸೂದನ್ ಬರ್ತಾ ಇದ್ದಾರೆ ನಮ್ಮ ಜೊತೆ. ಮತ್ತು ಆ್ಯಸ್ it is ನಮ್ಮ ಜಿಂಚಾಕು ಇದ್ದೇ ಇರ್ತಾರೆ ಲಾಗಲ್ಲಿ. ಆಮೇಲೆ ಈ ಕಡೆ ಒಬ್ರು ಇದ್ದಾರೆ ನೋಡಿ, ಮೇಷ್ಟ್ರೆ, ಸಾರಿ ರಾಕೇಶ್ ಇಲ್ಲಿದ್ದಾರೆ ನೋಡಿ.
ಹಾಯ್.
ಕತ್ಲು ಕಾಣ್ತಾ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ.
ಹಾಂ, ಬೆಳ್ಳು ಕಾಣ್ತಾ ಇದೀನಿ ಬಿಡಿ ಇವಾಗ.
ಈಗ 4 ಜನ ಪ್ಲ್ಯಾನ್ ಮಾಡಿಕೊಂಡು, ಆ್ಯಕ್ಚುಲಿ 5 ಜನ ಪ್ಲ್ಯಾನ್ ಮಾಡಿದ್ದು. ನಮ್ಮ ಹನುಮಂತರಾಜ್ ಅವರು ಮಿಸ್ ಆಗೋದ್ರು, ಏನು ಮಾಡೋಕ್ಕಾಗಲ್ಲ, ಪರ್ಸ್ನಲ್ ಪ್ರಾಬ್ಲಮ್ಗಳಿಂದ ಮಿಸ್ ಆಗಿದ್ದಾರೆ. ಈಗ ನಾವು 5 ಜನ ಪ್ಲ್ಯಾನ್ ಮಾಡಿಕೊಂಡು ಹೋಗ್ಬೇಕಾಗಿದ್ದ ಪ್ಲ್ಯಾನಲ್ಲಿ 4 ಜನ ಇದ್ದೀವಿ. ಎಲ್ಲ ಗ್ರೂಪಲ್ಲೂ ಒಬ್ಬ ಇದ್ದೇ ಇರ್ತಾನೆ. ಒಂದು ಟ್ರಿಪ್ಪಿಗೆ ಪ್ಲ್ಯಾನ್ ಮಾಡಿದ್ಮೇಲೆ ಒಬ್ಬ ಕೈ ಎತ್ತೋನು ಇದ್ದೇ ಇರ್ತಾನೆ. ನಮ್ಮ ಗ್ರೂಪಲ್ಲಿ ಅವನು ಆಗಿದ್ದಾನೆ ಈ ಸಲ. ನಾವೀಗ ಬಿಡ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಿಲ್ಲ, ಅದೇ ಮಂಜು ಮುಚ್ಕೊಂಡಿರುತ್ತಲ್ಲ ಆ ಥರ ಪ್ಲೇಸ್ಗೆ ಹೋಗ್ಬೇಕು ಅಂತ ನಾವು ಹೋಗ್ತಾ ಇದ್ದೀವಿ. ನೋಡೋಣ, ಹೋಗ್ತಾ ಹೋಗ್ತಾ ಯಾವ ಕಡೆಗೆ ನಮ್ಗೆ ಇಷ್ಟ ಬರುತ್ತೋ ಆ ಕಡೆಗೆ ಹೋಗ್ತಾ ಇರೋದು ಕಾರ್ ತಗೊಂಡು.
ನಿನಗೆ ಯಾಕೆ ತೊಂದರೆ ಪಾಪ?
ಈ ಎಲ್ಲ ಗ್ರೂಪಲ್ಲೂ ಒಬ್ಬ ಇರ್ತಾನೆ. ಈ ಕಾರು ಒಳಗಡೆ ಕುತ್ಕೊಂಡಾಗ AC on ಮಾಡಿದಾಗ AC ಬೇಡ AC ಬೇಡ, ವಿಂಡೋ ಇಳಿಸು ವಿಂಡೋ ಇಳಿಸು ಅಂತ ನಮ್ಮ ಗ್ರೂಪಲ್ಲಿ ಹಿಂದೆಗಡೆ ಇಬ್ರು ಕುಂತಿದ್ದಾರೆ ನೋಡಿ, ಈ ರಾಕೇಶ್ ಮತ್ತು ಜಿಂಗ್ಚಾಕು. ಇವರಿಬ್ರಿಗೆ AC ಅಂದ್ರೆ ಅಲರ್ಜಿ ಅಂತೆ. ಕಾರ್ ಒಳಗಡೆ ಕುತ್ಕೊಂಡಾಗಿಂದ ಹೇಳ್ತಾವ್ರೆ, ಇಳಿಸ್ರಿ ಇಳಿಸ್ರಿ, ವಿಂಡೋ ಇಳಿಸೋಣ ವಿಂಡೋ ಇಳಿಸೋಣ ಅಂತ ಹೇಳ್ತಾವ್ರೆ.
ನೀವೇ ಹೇಳಿ.
ಯಾವ್ದ್ರಿ ಇವೆಲ್ಲ ನಮಗೆ? ಇಲ್ಲಿ ನೋಡ್ರಿ ಮಳೆ ಹಾಕೋದು ಚೆಸ್ತೈತೆ. ಇನ್ನು ನಾವು ಸಕಲೇಶ್ಪುರ ಕಡೆದು ಹೋಗಿಲ್ಲ, ಇನ್ನು ನೆಲಮಂಗಲದಲ್ಲೇ ಇದೀವಿ.
ನಮಗೆ ನೆಲಮಂಗ್ಲನ ಆಗುಂಬೆನ
ನೆಲಮಂಗ್ಲೇನೋ ಸಕಲೇಶ್ಪುರನ ಇದು ಒಂದು ಅರ್ಥ ಆಗ್ತಾ ಇಲ್ಲ.
ಸುಮಾರು ಒಂದು 4 ವರ್ಷದಿಂದ ಮಾಡ್ತಿಲ್ಲ ಸೀಸನ್ ನಾವು ಗೋವಾ ಪ್ಲ್ಯಾನು.
ಹ್ಞೂ ಅಪ್ಪಿ, 4 ವರ್ಷ ಅಲ್ಲ 5 ವರ್ಷದಿಂದ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. 5 ವರ್ಷದಿಂದ ಪ್ಲ್ಯಾನ್ ಹೋಗೋದ್ರಲ್ಲೇ ಇದ್ದೀವಿ ಇನ್ನ.
ಹಾಂ, ಇನ್ನೂ ಹೋಗೋದ್ರಲ್ಲೇ ಇದ್ದೀವಿ. ಹೋಗೋಣ ಹೋಗೋಣ, ಅದು ಹೋಗೋಣ ಹೋಗೋಣನೇ, ಹೋಗೋದಿಲ್ಲ ಅಲ್ಲಿ. ಈ ಮಧುಸೂದನ್ ಇಲ್ಲಿದ್ದಾರೆ ನೋಡ್ರಿ.
ಹೋಗ್ಲೇಬೇಕು.
ಈ ಮಧುಸೂದನ್ ಸುಮಾರು ಒಂದು 4-5 ವರ್ಷದಿಂದ ನಮಗೆ ಗೋವಾ ತೋರಿಸ್ತೀನಿ ಗೋವಾ ತೋರಿಸ್ತೀನಿ. ನಾವು ಪ್ಲ್ಯಾನ್ ಮಾಡೋದು, ಎಲ್ಲ ರೆಡಿ ಆಗೋದು, ಏನಾದ್ರು ಒಬ್ಬರಾದ್ರೂ ಒಬ್ರು ಹೊರಡ್ತಾರೆ. ಇವತ್ತು ಏನೇ ಆಗಲಿ ಬಿಡಬಾರ್ದು ಅಂತ ಒಬ್ಬ ಬಿಟ್ಟು ಹೊರಟೋದ, ಬಿಡಲೇಬಾರ್ದು ಅಂತ ನಾವು ಬರ್ತಾ ಇದ್ದೀವಿ, ಮುಂದುವರಿಸ್ತಾ ಇದ್ದೀವಿ ಪಯಣನ.
ನಾನು ಆಲೆ ಗೋವಾ 3 ಸಲ ಹೋಗಿದ್ದೀನಿ.
ಏ ನಾನು ಅಣ್ಣ
ನೀವು ಬಿಡ್ರಿ, ನೀವು ರೀ ಯಾರು ಮೊದಲೇ ಹೇಳಿ ಕನಸುಗಾರ ನೀವು.
ಕನಸುಗಾರ
ನಾನು 15 ಡೇಸ್ ಗೋವಾದಲ್ಲೇ ಇದ್ದೆ.
ರವಿಚಂದ್ರನ್, ನಾನು ರವಿಚಂದ್ರನ್ ಫ್ಯಾನು, ಆದರೆ ನಾನೇನು ನೋಡಿಲ್ಲ, ಏನು ಮಾಡಿಲ್ಲ. ಇವರು ತೋರ್ಸ್ಕೊಳ್ಳಲ್ಲ ರವಿಚಂದ್ರನ್ ಫ್ಯಾನು ಅಂತ, ಬಟ್ ಒಳಗಡೆ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಫುಲ್ ರವಿಚಂದ್ರನ್ ಫ್ಯಾನೇ. ನೋಡಿ ಸ್ನೇಹಿತರೆ, ನಾನು ಗಾಢವಾಗಿ ನಿದ್ದೆ ಹೋಗ್ತಾ ಇದ್ದೆ, ಯಾಕೋ ಕಾರ್ ನಿಂತೈತಲ್ಲ ಅಂತ ಕಂಡುಬಿಡ್ತೀನಿ. ನನ್ನ ಫ್ರೆಂಡ್ಸ್ಗಳು ನೋಡ್ರಿ ಅಲ್ಲಿ ಬೇಕ್ರಿ ಹತ್ರ ಹೋಗ್ಬಿಟ್ಟು ಚೆನ್ನಾಗಿ ಮೇಯ್ತಾವ್ರೆ. ನಾನು ಬಿಟ್ಬಿಟ್ಟೆ ತಿಂತಾವ್ರೆ ಹೋಗ್ಬಿಟ್ಟು. ಬನ್ನಿ ಹೋಗೋಣ, ಕೇಳ್ಕೊಂಬರೋಣ ಏನು ತಿಂತವ್ರೆ. ನೀವು ಹಿಂಗೆ ಮಾಡ್ಬೋದಾ? ಹಾಂ, ನೀವು ಹಿಂಗೆ ಮಾಡ್ಬೋದಾ? ನನ್ನ ಮಲಗಿರೋ ಎಬ್ಬರಿಸ್ಬೇಕಾ ಬೇಡ ನೀವು?
ರಾಮ್ ಅವರೇ, ಮಲಗಿರೋರ್ನ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ನಾವು ಹಿಂಗೆ ಬಂದ್ಬಿಟ್ಟಿದ್ದೀವಿ.
ಹಾಂ
ಬರ್ರಿ ನೀವು.
ನಿದ್ರಾಭಂಗ ಮಹಾಪಾಪ, ನಿದ್ರಾಭಂಗ ಮಹಾಪಾಪ ಅಂತ ಹೇಳಿದ್ರು ನಮ್ಮಪ್ಪ.
ನೋಡಿ, ಇವನು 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 ಲೆಕ್ಚರರು, ಒಬ್ಬ ಮೇಷ್ಟ್ರು. ಇಂಥ ಕೆಲಸ ಮಾಡ್ಬೋದಾ ನನಗೆ?
ರಾಮ್ ಅವರೇ ಬರ್ರಿ, ತಿನ್ರಿ,
ನಿದ್ರಾಭಂಗ ಮಹಾಪಾಪ,
ಹೊಟ್ಟೆ ಉರ್ತದ ರೀ. ಮಲ್ಕೊಂಡಿರೋನ್ನ ಮಲ್ಗಕ್ಕೆ ಬಿಟ್ಬಿಟ್ಟು ಬಂದು ತಿಂತಾವ ಇವರು.
ನಿದ್ರಾಭಂಗ ಮಹಾಪಾಪ ಅಂತ ದೊಡ್ಡ ದೊಡ್ಡವ್ರು
ಡಿಸ್ಟರ್ಬ್ ಮಾಡಬಾರ್ದು ಅಂತ
ನೋಡಿ
ಹೇಳಿ ಸತ್ತೋಗ್ಬಿಟ್ಟವ್ರೆ.
ಬರ್ರಿ ರೀ.
ಹೇಳ್ತಾರೆ ಡಿಸ್ಟರ್ಬ್ ಮಾಡಬಾರ್ದಂತೆ ಮಲಗಿರೋರ್ನ, ಹಿಂಗೆ ಮಾಡೋದು ಇವರು.
ತಿನ್ಬೋದು.
ನೋಡ್ದ ಆರ್ಡ್ರ್ ಮಾಡೋದು ನೋಡ್ರಿ ಏನೇನು ಮಾಡಿದಾರೆ ಇಲ್ಲಿ. ಇದು ಎಗ್ ಪಪ್ಸ್ ಅಂತೆ, ಇದು ಬೆಡ್ ರೋಸ್ಟು, ಇದು ಕ್ರೀಮ್ ಬನ್, ಎಲ್ಲ ತಿನ್ಬಿಟ್ಟು ಖಾಲಿ ಮಾಡ್ಬಿಟ್ಟವ್ರು ಆಲ್ರೆಡಿ.
ಬೆಂಗಳೂರು ಸೀದಾ ಇಲ್ಲಿ ಹೋಗ್ಬೇಕಾಯ್ತು. ಇವರು ಬೇಲೂರು ಮೇಲೆ ಹೋಗೋಣ ಅಂತ ಹಿಂಗೆ ಕರ್ಕೊಂಬಂದು ನೋಡಿ ನೋಡಿ.
ರೂಟ್ ಮಾತಾಡ್ತಾವ್ರೆ, ರೂಟ್ ರೂಟು ರೂಟ್ ಹೆಂಗೆ ಹೋಗ್ಬೇಕು ಅಂತ ಗೊತ್ತಿಲ್ಲ, ಕತ್ತಲ್ಲಿ ಬಂದ್ಬಿಟ್ಟವ್ರೆ, ರೂಟ್ ಕೇಳ್ತಾವ್ರೆ.
ಇಲ್ಲ, ರೂಟ್ ಮ್ಯಾಪಲ್ಲಿ ಇದೇ ರೋಡ ತೋರಿಸಿದ್ದು ನಿಯರ್ ಬೈ.
ನೋಡಿ ಇವ್ನು ತಿಂತಾರ ನೋಡಿ ಇಲ್ಲಿ. ನಿಂತ್ಕೊಂಡಾಗ ಎದ್ಬಿಟ್ಟು ಏನು ಮಾತಾಡ್ಬೇಕು ಗೊತ್ತಾಗಲ್ಲ, ಏನು ಕೊಟ್ಟರೆ ತಿಂತಾ ಇದ್ದೀನಿ. ತಿನ್ನೋ, ನೀ ತಿನ್ನೋ, ತಿನ್ರೋ ನೀವು ತಿನ್ರೋ. ಅವ್ನು ನೋಡ್ರಿ ಇಲ್ಲಿ, ಅವ್ನು ನೋಡ್ರಿ ಇಲ್ಲಿ ತಿಂತಾವನೆ
ಅಂಕಲ್ ನಾ ಕೇಳುವ ಇಲ್ಲಿ.
ನೋಡಿದೆ. ನಾವು ಇಲ್ಲಿ ತಲೆ ಕೆಡ್ಸ್ಕೊತಾ ಇದ್ರೆ ಇವ್ನು ನೋಡ್ರಿ ಇಲ್ಲಿ ಒಳ್ಳೆ ಹುಚ್ಚ ಓಡಾಡ್ದ ಓಡಾಡ್ತಾ ತಿಂತ ಎತ್ತಿದಂತ.
ನಮ್ಮ ಡ್ರೈವರ್ ಬಾಯ್
ಅಲ್ಲಿ ಅಂಕಲ್ನ ರೂಟ್ ಮ್ಯಾಪ್ ರೂಟ್ ಕೇಳ್ತಿದ್ದೆ ಗೊತ್ತಾ?
ರೂಟ್ ಗೊತ್ತಿಲ್ಲ ಮೇಲೆ ಏನಕ್ಕೆ ಬರಬೇಕು ಕಾರ್ ಓಡ್ಸೋಕ್ಕೆ?
ಮತ್ತೆ ರೂಟ್ ಮ್ಯಾಪ್ ಹೆಂಗ್ ಹಾಕಿದ್ದೆ ನೀನು?
ರೂಟ್ ಮ್ಯಾಪ್ ಆಗಿದ್ದಾನೆ ಅಂಕಲ್ ಏನು ಕೇಳಬೇಕು ಮತ್ತೆ
ಅಂಕಲ್ ನಿಯರ್ ಬೈ ಲೊಕೇಶನ್ ಹೇಳ್ತಾವ್ರೆ
3 3 2 ಈಮಲ್ ಕೊಡಿ.
ಅವ್ರಿಗೆ ಹೇಳು ಮತ್ತೆ ಇಲ್ಲಿ ಸ್ನೇಹಿತರಿಗೆ, ನಿಂಗೆ ಏನು ಆಗೋಗೋದಿಲ್ಲ.
ಏನಂತ?
ಏನಂತ?
ಏನೂ ಆಗಿಲ್ಲ.
ಮೊಟ್ಟೆ ಪಪ್ಸ್ ಕೊಡ್ಸೋರು, ಮೊಟ್ಟೆ ಪಪ್ಸು ತಿಂತಾ ಇದ್ದೀನಿ.
ಕ್ರೀಮ್ ಬಂದಿದ್ದೆ ತಿನ್ನು.
ತಿನ್ನಪ್ಪ ನೀನು.
ಇನ್ನೊಂದು ಐತೆ ತಗೋ.
ಎಲ್ಲೈತೆ?
ಅದು ಅಂಗಡಿ ಒಳಗೆ.
ಇದು ಯಾವ ಊರು ಅಂತ ಗೊತ್ತಿಲ್ಲ ನನಗೆ. ಕತ್ಲಾಗ ಏನು ಕಂಡ್ಬಿಟ್ರೆ ಎಲ್ಲ ಅಡ್ಡಾಡ್ಕೊಂತವೆ.
ಉದ್ದೂರು ರಿಂಗ್ ರೋಡ್ ರಸ್ತೆ,
ಉದ್ದೂರು ಯಾವುದು?
ಉದ್ದೂರು
ಉದ್ದೂರು ರಿಂಗ್ ರೋಡ್, ರಿಂಗ್ ರಸ್ತೆ, ಹಾಸನ.
ಉದ್ದೂರು ರಿಂಗ್ ರಸ್ತೆ, SLV Iyengar bakery ಅಂತೆ.
ಅಯ್ಯಂಗಾರ್ ಬೇಕ್ರಿ.
ಈ ಆಂಟಿಯ ನಮಗೆ ಎಗ್ ಪಪ್ಸ್ ಕೊಟ್ಟಿದ್ದು.
ನಮ್ದೆ ನಮ್ದೆ. ಅಂಕಲ್ ಮುಖ ತೋರಿಸ್ತಾ ಇಲ್ಲ.
ಆಂಟಿ ಬಾಯ್ ಮಾಡಿ,
ಅಂಕಲ್ ರೂಟ್
ಅಂಕಲ್ ಮುಖ ತೋರಿಸ್ತಾ ಇಲ್ಲ, ಇನ್ನೊಂದು ಹೆಣ್ಮಕ್ಳು ಬರ್ತಾರೆ ಅಂತ.
ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ಹಾಯ್ ಹೇಳ್ರಿ.
ಅಂಕಲ್ ರೂಟ್ ಮ್ಯಾಪ್ ಇಲ್ಲ ಅವ್ರ ಅಂಕಲ್.
ಅಯ್ಯೋ ಅಂಕಲ್ ನಮಗೆ ದಾರಿ ತೋರಿಸ್ತವ್ರೆ.
ನೀವು ದಾರಿ ತಪ್ಪು ಬಂದ್ಬಿಟ್ರಲ್ಲ.
ನೀವೆಲ್ಲ ವಿಡಿಯೋ ನೋಡ್ತಾ ಇದ್ರಲ್ಲ, ವಿಡಿಯೋ ಮುಂದೆ ಹೋಗಿ ನೋಡಬೇಕು ಅಂದ್ರೆ ಇವ್ ಅಂಕಲೇ ಕಾರಣ. ಇವ್ರಿಗೆ ಹೇಳಿ ಬಾಯ್ ಮಾಡಿ.
ಆಯ್ತು, ಅಲ್ಲ ನೀವು ದಾರಿ ತಪ್ಪು ಬಂದ್ಬಿಟ್ರಿ ಈ ಕಡೆಗೆ.
ಕತ್ತ ಕರ್ಕೊಂಡ್ಬಿಟ್ರೆ ಎಲ್ಲಿ ಬಂದ್ರೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಕಂಡ್ಬಿಟ್ರೆ ಯಾವ್ದು ಬೇಕ್ರಿ ಮುಂದೆ ನಿಲ್ಸೋರ್ ಕಾರಣ. ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಪಪ್ಸ್ ಕೊಡ್ಸೋರೆ ಪಪ್ಸ್ ತಿಂತಾ ಇದೀನಿ. ಮೊಬೈಲಲ್ಲಿ ಸಬ್ಸ್ಕ್ರೈಬ್ ಮಾಡಿಸ್ತಾನೆ ಮಧು ಚಾನಲ್ನ. ಸಬ್ಸ್ಕ್ರೈಬ್ ಮಾಡ್ದ ನೋಡಿ, ಎಲ್ಲೇ ಹೋದ್ರೂ ನಮ್ಮ ಹುಡುಗರು ಬ್ಯಾಟೆ ಆಡ್ತಾರೆ ಸಬ್ಸ್ಕ್ರೈಬ್ಗೆ. ಹೇಳ್ಬೇಡ ಆಂಟಿ, ತೋರಿಸ್ಬಿಡು.
ಇದೇ ಆಂಟಿ
ಎಲ್ಲ ಕಡೆನೂ ಬಂದ್ಬಿಟ್ಟ
ಸಬ್ಸ್ಕ್ರೈಬ್ ಮಾಡಿದ್ದೀವಿ ನಾವು. ವಿಡಿಯೋ ಹಾಕಿದ್ರೆ ನೀವು ಬರ್ತೀರ
ಹೌದಾ?
ಕೋಡ್ ಕೋಡ್
ಯೂಟ್ಯೂಬಲ್ಲಿ ನಿಮ್ಮ ವಿಡಿಯೋ ಬರ್ತದೆ ಅಂತ ಹೇಳಿದೆ, ಯೂಟ್ಯೂಬಲ್ಲಿ ನೀವು ಬರ್ತೀರಾ ಅಂತ ಹೇಳಿದೆ ಆಂಟಿಗೆ. ಅವ್ರು ನಾಚ್ಕೊಂತವ್ರೆ, ಬೇಡ ಗಡಪ್ಪ ಅಂತವ್ರೆ. ಇರ್ತಾನಲ್ರಿ Mountain ಡ್ಯೂನ ಕತ್ಲಾಗೆ.
ಹಾಂ ಅನ್ಸದ ನಾವು
ಫೈನಲಿ ಹಾಸನ ಬಿಟ್ಟು ಮುಂದೆ ಬಂದಿದ್ದೀವಿ. ಮಳೆ ಅಂತೂ ಇಲ್ಲ ಇಲ್ಲಿ, ಮುಂದೆ ಹೆಂಗಿರುತ್ತೋ ಗೊತ್ತಿಲ್ಲ ಮಳೆ.
ಎಳಿಬೇಕು ಜೋರಾಗಿ.
ಟೈಮ್ ಆಗೋಗ್ಬಿಟ್ಟೈತೆ, ಬಾರೋ ಹೋಗೋಣ ಸಾಕು ಅಂತ ಹೇಳ್ತಾವನ್ ಮಧು. ಬಾರಪ್ಪ ಹೋಗೋಣ.
ಹಾಂ
ಸ್ವಲ್ಪ ಡೌನ್ ಅಲ್ಲ,
ಬರ್ತಾನೆ ಇದೀವಿ, ಬರ್ತಾನೆ ಇದೀವಿ, ಬರ್ತಾನೆ ಇದೀವಿ. ಲಾಸ್ಟಾಗಿ ಬಂದು ಇಲ್ಲಿ ನನ್ನ ಫ್ರೆಂಡ್ ಅವ್ರದ್ದು ಒಂದು Home stay ಇದೆ. ಸೊ Home stay ರೀಚ್ ಆಗಿದ್ದೀವಿ. ಈಗ ಟೈಮ್ ಬಂದು 10:15. ನಾವು ಊರು ಬಿಟ್ಟಿದ್ದು 6 ಗಂಟೆಗೆ, ಅಲ್ಲ ಸಾರಿ 5 ಗಂಟೆಗೆ ಬಿಟ್ಟಿದ್ದು ನೆಲಮಂಗ್ಲ. 10:15ಗೆ ಬಂದಿದ್ದೀವಿ ಹೋಮ್ ಸ್ಟೇಗೆ. ಸೊ ಈ Home stay ಇವಾಗ ನೈಟಲ್ಲಿ ತೋರ್ಸೋಕ್ಕಾಗಲ್ಲ, ಬೆಳಗ್ಗೆ ತೋರಿಸ್ತೀನಿ ನಾವು Home stay ಯಾವ ರೀತಿ ಇದೆ ಅಂತ. ಮಧುವ್ರು ಬಾಯ್ ಮಾಡ್ತಿದ್ದಾರೆ ಆಲ್ರೆಡಿ. ತುಂಬ ಟೈರ್ಡ್ ಆಗಿದೆ ಟ್ರಾವೆಲ್ ಮಾಡಿ. ಮಲ್ಕೊಂಡು ವ್ಯೂ ಬೆಳಗ್ಗೆ ಫೈರ್ ಕ್ಯಾಂಪ್ ಮಾಡಬೇಕು ಮತ್ತು DJ ಹಾಕಬೇಕು ಅಂತ ರೆಡಿ ಮಾಡಿಸ್ಕೊಂಡು ಅಣ್ಣಂಗೆ ರೆಡಿ ಮಾಡಿಕೊಡಿ ಅಂತ ಹೇಳ್ದೋ.
ಇಲ್ಲ ಆನ್ ಮಾಡೋದು
ಇಂಜಿನಿಯರ್ ನೋಡಿ ಇಲ್ಲಿ ಆನ್ ಮಾಡೋಕೆ ಒದ್ದಾಡ್ತವ್ರೆ. ಫೈನಲಿ ಆನ್ ಆಗೋಯ್ತು ಕಣ್ರಿ. ಮಧುಸೂದನ್ ಆನ್ ಮಾಡಿಬಿಟ್ರು.
ಬ್ಲೂಟೂತಾ?
ಫುಲ್ಲು DJ ಹಾಕ್ತಾರೆ ಈಗ, ನೋಡೋಣ.
ಒಳ್ಳೊಳ್ಳೆ ಸಾಂಗ್ಗಳು ಹಾಕ್ಬೇಕು.
ಹಾಂ
ಐತ್ನಾ?
ನೋಡಿ ಅಲ್ಲಿ ಫೈರ್ ಕ್ಯಾಂಪ್ ಆಗ್ತಾಯಿದ್ದಾರೆ. ಫೈರು ಗುಡ್ ಮಾರ್ನಿಂಗ್, ಹಾಯ್ ಎಲ್ಲರಿಗೂ ಶುಭೋದಯ.
ಚೆನ್ನಾಗಿದೆ.
ನೀವು ನೋಡ್ತಾ ಇದ್ದೀರಾ Ram Crazy YouTube channel. Night ಬಂದಾಗ 10:30ನೋ 10:15 ಆಗಿತ್ತು. ಸೊ ನಿಮಗೆ ತೋರ್ಸೋಕ್ಕಾಗಲಿಲ್ಲ. ನಾವು ನೈಟ್ ಇಲ್ಲಿ ಬಂದು Home stay ಮಾಡಿದ್ದೀವಿ. ನನ್ನ ಫ್ರೆಂಡ್ ಒಬ್ಬ ರೆಫರ್ ಮಾಡಿದ್ದ Home stay ಅಂತ. ಇದು ಬಂದು ನಾವು ರಾತ್ರಿ ಅಂದ್ಕೊಂಡಾಗ ಎಲ್ಲೋ ಬೇರೆ ಕಡೆ ಇದ್ದೀವಿ, ಸಕಲೇಶ್ಪುರ ನಿಯರ್ ಇದ್ದೀವಿ ಅಂದ್ಕೊಂಡು. ಸೊ ನೈಟಲ್ಲಿ ಗೊತ್ತಾಗಲಿಲ್ಲ ಇದು ಬಂದು ಎಕ್ಸಾಕ್ಟ್ ದೇವರ ಮನೆ ಅಂತ. ಮತ್ತು ಎತ್ತಿನ ಭುಜ, ಮತ್ತು ರಾಣಿಜೇರಿ, ಆಮೇಲೆ ಬೆಟ್ಟದ ಭೈರವೇಶ್ವರ, ಈ ಒಂದು ಸುಮಾರು 4-5 ಪ್ಲೇಸು ತುಂಬ ನಿಯರ್ ಇದೆ ಇಲ್ಲಿ. ಈ ಪ್ಲೇಸಲ್ಲಿ ನೀವು ಬಂದು Home stay ಮಾಡ್ಕೊಳ್ಳೋದು ತುಂಬ ಬೆಟರು. ನಮ್ಮ ನೋಡಿ ಬೆಳಗ್ಗೆ ಎದ್ದು ಎಲ್ಲ ನೋಡ್ತಾ ಇದ್ದಾರೆ. ಚಳಿಗೆ ಮೇಷ್ಟ್ರು ಜರ್ಕಿನ್ ಹಾಕೊಂಡ್ರೆ ಇವರು ಬಾಡಿ ಬಿಲ್ಡರು, ಫುಲ್ ಬಾಡಿ ತೋರಿಸ್ಕೊಂಡು ಓಡಾಡ್ತಾ ಇದ್ದಾರೆ ಮಧುಸೂದನ್ ಅವರು. ನಮ್ಮ ಜಿಂಗ್ಚಾಕ್ ಅವ್ರು ಇನ್ನೂ ಎದ್ದೇ ಇಲ್ಲ, ಫುಲ್ ಮಲ್ಕೊಂಡೇ ಇದ್ದಾರೆ ಇನ್ನು. ಬನ್ನಿ ಒಳಗಡೆ ಹೋಗಿ ತೋರಿಸ್ತೀನಿ Home stay ಒಳಗಡೆ ಯಾವ ರೀತಿ ಇದೆ ಅಂತ. ಇದು ಹಾಲು ತುಂಬ ನೀಟಾಗಿ ಮಾಡ್ಕೊಂಡಿದ್ದಾರೆ. ದೊಡ್ಡದೊಂದು ಸೋಫಾ ಸೆಟ್ ಹಾಕಿದ್ದಾರೆ, ದಿವಾನ ಇದೆ, ಮತ್ತು 2 ರೂಮ್ ಇದೆ. ಇಲ್ಲೊಂದು ರೂಮ್ ಇದೆ, ಇಲ್ಲೊಂದು ರೂಮ್ ಇದೆ. ಇದರಲ್ಲೆಲ್ಲ ನಮ್ಮ ಲಗೇಜ್ ತುಂಬಿಬಿಟ್ಟಿದ್ದೀವಿ. ಇಲ್ಲೊಂದು ಕಾಟಿದೆ. ತುಂಬ ನೀಟಾಗಿ ಮಾಡ್ಕೊಂಡಿದ್ದಾರೆ ಹೋಮ್ ಸ್ಟೇಲಿ. ಇಲ್ಲಿ 2 ರೂಮಲ್ಲಿ 2 ಕಾಟಿದೆ. ಇಲ್ಲಿ ಇಲ್ಲೊಂದಿದೆ, ಅಲ್ಲೊಂದಿದೆ. ಫ್ಯಾಮಿಲಿಗೆ ಸೂಪರಾಗಿದೆ. TV ಇದೆ, ಬೆಳಗ್ಗೆ ಎದ್ದು TV ನೋಡ್ಬೋದು ನೀವು. ಮತ್ತು ಇದು ಡೈನಿಂಗ್ ಹಾಲು. ಇಲ್ಲೇ ಊಟ ನಾಷ್ಟ ಎಲ್ಲ ಇಲ್ಲೇ ಮಾಡೋದು. ತುಂಬ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ. ಡೈನಿಂಗ್ ಹಾಲ್ ಪಕ್ಕದಲ್ಲೇ ಕಿಚನ್ನು. ಇವರು ನಮ್ಮ ಫ್ರೆಂಡು, ಇವರೇ ಅಭಿಜಿತ್ ಅಂತ, ಇಲ್ಲಿ ನೋಡ್ಕೊಳ್ಳೋದು. Good morning bro. ಸುತ್ತಲೂ ಬರೇ ತೋಟಗಳು, ಫುಲ್ಲು ಹಸಿರು. ಮಳೆ ಇಲ್ಲ ಒಟ್ಟಿನಲ್ಲಿ ಇಲ್ಲಿ ಇವತ್ತು. ಅದೊಂದೇ ಖುಷಿ ವಿಚಾರ. ತುಂಬ ಮಳೆ ಮಳೆ ಅಂತೇಳಿ ಕೇಳ್ಪಟ್ಟೆ. ಚೆನ್ನಾಗಿದೆ ಇಲ್ಲಿ. ನಮ್ಮ ಮೇಷ್ಟ್ರು ಮಾತ್ರ ಒಳ್ಳೊಳ್ಳೆ ಸೆಲ್ಫಿ ತಕ್ಕೊತಾ ಇದ್ದಾರೆ. ಹಂಗಿದೆ ಪರಿಸರದ ವಾತಾವರಣ ಇಲ್ಲಿ.
ಮನಸ್ಸಿಗೆ ಯಾರಾದರೂ ನೆಮ್ಮದಿ ಬೇಕು ಅಂತಂದರೆ ಇಂಥ ಜಾಗಕ್ಕೆ ಬಂದು ಒಂದೆರಡು ದಿನ Home stay ಮಾಡಿದ್ರೆ ಖಂಡಿತವಾಗಿಯೂ ನಮ್ಮೆಲ್ಲ ಗೋಜಲು ಎಲ್ಲವನ್ನು ಕಳ್ಕೊಂಡು ನೆಮ್ಮದಿಯಿಂದ ಹೊರಬರ್ಬೋದು.
ಫ್ಯಾಮಿಲಿ ಕೂಡ ಬಂದರೆ ಇಲ್ಲಿ ಯಾವುದೇ ಥರದ ನಿಮಗೆ ತೊಂದರೆ ಕೊಡಲ್ಲ ಇವರು. ಇಲ್ಲಿ ತುಂಬ ನೀಟಾಗಿದೆ Home stay ಇದು. ಮತ್ತು ಒಳ್ಳೆ ಸೂಪರಾಗಿರೋ ಫುಡ್ ಕೊಡ್ತಾರೆ. 3 Time food ಕೊಡ್ತಾರೆ, ನೈಟು, ಮಾರ್ನಿಂಗು, ಮಧ್ಯಾಹ್ನ.
Service super.
ತುಂಬ ಚೆನ್ನಾಗಿದೆ. ನನಗೆ ನಮ್ಮ ಫ್ರೆಂಡು ಚಾರಿ ರೆಫರ್ ಮಾಡಿದ್ದು, thanks ಹೇಳೋಕ್ಕೆ ಇಷ್ಟಪಡ್ತೀನಿ ಚಾರಿಗೆ. ತುಂಬ ಖುಷಿ ಆಗ್ತೈತೆ ಇಂಥ ಹೋಮ್ ಸ್ಟೇಗೆ ಬಂದಿದ್ದು. ನಾನು ತುಂಬ ಹೋಮ್ ಸ್ಟೇಗೆ ಹೋಗಿದ್ದೀನಿ, ಬಟ್ ಕೆಲವೊಂದು ಹೋಮ್ ಸ್ಟೇಗಳಲ್ಲಿ ಅವ್ರು ನೋಡ್ಕೊಳ್ಳೋದು, ಅವ್ರು ಮಾತಾಡೋದು ಮತ್ತು ಅವ್ರು ನಡ್ಕೊಳ್ಳೋ ರೀತಿ ತುಂಬ ವ್ಯತ್ಯಾಸ ಇರುತ್ತೆ. ಬಟ್ ಇಲ್ಲಿ ಅವರು ಅವ್ರ ಮನೆ ಹುಡುಗರ ಥರ ನೋಡ್ಕೊತಾ ಇದ್ದಾರೆ. ನೀವು ಅಷ್ಟೇ ದೇವರ ಮನೆ ಕಡೆ ಬಂದಾಗ ಇಲ್ಲೆಲ್ಲಾದರೂ ಸ್ಟೇ ಮಾಡ್ಕೋಬೇಕು, ಒಳ್ಳೆ ಪ್ರಕೃತಿಯ ವಾತಾವರಣ, ಒಳ್ಳೆ ಮನೆ ಫುಡ್ ತಿನ್ನಬೇಕು ಅಂತ ನೀವೇ ಇಷ್ಟಪಡೋದಾದರೆ ಬಂದು ಇದನ್ನು ಯೂಸ್ ಮಾಡ್ಕೊಳ್ಳಿ ಹೋಮ್ ಸ್ಟೇನ. ತುಂಬ ಸೂಪರಾಗಿದೆ. ಅಂತೂ ಇಂತೂ ದೇವ್ರ ಮನೆ ಬೆಟ್ಟ ಹತ್ತಕ್ಕೆ ಬಂದಿದ್ದೀವಿ ವ್ಯೂ ನೋಡೋದಕ್ಕೆ.
ವ್ಯೂ ನೋಡಕ್ ಬಂದಿದ್ದೀವಿ. ಅಲ್ಲೇ ಒಂದು
ಈ ಥರ ನಾವು ಉಲ್ಟಾ ಹೋದರೆ ನಿಮಗೆ ಚೆನ್ನಾಗಿ ಕಾಣ್ತೀವಿ, ಉಲ್ಟಾ ಹತ್ಕೊಂಡು ಹೋದರೆ
ನೋಡಿ ಅಲ್ಲಿ ನಮ್ಮ ಸ್ನೇಹಿತರೆಲ್ಲ ಅಲ್ಲೇ ಮುಂದೆ ಹೋಗ್ತಾ ಇದ್ದಾರೆ. ಬರೀ ಕಾಲಲ್ಲಿ ದೇವ್ರ ಮನೆ ಬೆಟ್ಟ ಹತ್ತುತ್ತಾ ಇದ್ದಾರೆ.
ನೋಡಿ ಅವರು ದೇವ್ರ ಮನೆ ಬೆಟ್ಟನ ಬರೀ ಕಾಲಲ್ಲಿ ಹತ್ತಾ ಇದ್ದಾರೆ ಮಧು.
ಅದು
ಇದೇನ್ರಿ ಮಳೆ ಬರ್ತದೆ ಮಳೆ ಬರಲ್ಲ, ಮಳೆ ಬರ್ತದೆ ಮಳೆ ಬರಲ್ಲ.
ಇಲ್ಲಿ ಹೇಗಿದೆ ಅಂತಂದ್ರೆ ಈಗ 5 ನಿಮಿಷದ ಮುಂಚೆ ಬಿಸಿಲಿತ್ತು, ಕಾರಿಂದ ಕೆಳಗಡೆ ಇಳಿದ ತಕ್ಷಣ ಅಲ್ಲೇ ಮಳೆ ಬರ್ತಾ ಇದೆ.
ತಿರ್ಗಾಡೋರು ತಿರ್ಗಾಡೋರ ಜಿಗ್ಗಿ ಬರ್ತಾನಿರೋ
ವಾ ಸ್ವರ್ಗ ಗುರು.
ಮುಂದೆ
ಅಲ್ಲಲ್ಲಿ ಅಪ್ಪ ನೋಡಿ ಖುಷಿ ತಡೆಯಕ್ಕಾಗ್ತಿಲ್ಲ ಅವನ ಕೈಗೆ. ರೇ ಕೆಳಗೆ ಬಿದ್ದೀಯೋ. ನೋಡಿ ಸ್ನೇಹಿತರೆ ಯಾವ ರೀತಿ ಇದೆ ಅಲ್ಲಿ. ನಾವು ಬೆಳಗಿಂದ 2 ಹಿಲ್ ಸ್ಟೇಷನ್ಗೆ ಹೋಗಿದ್ದೀವಿ. ಒಂದು ರಾಣಿಜರಿ ಮತ್ತು ಒಂದು ಎತ್ತಿನ ಭುಜ. ನಮ್ಮ ಮಧು ಎರಡೂ ಕರ್ಕೊಂಡೋಗಿ ಎರಡೂ ತೋರಿಸ್ಲಿಲ್ಲ, ಎಲ್ಲ ಅರ್ಧಂಬರ್ಧಕ್ಕೆ ಕರ್ಕೊಂಬಂದ್ಬಿಟ್ಟ. ಆ ದೇವ್ರ ಮನೆ ನೋಡೋಣ ಅಂತ ಬಂದಿದ್ದೀವಿ, ದೇವ್ರು ನಮಗೆ ಮೋಸ ಮಾಡಲಿಲ್ಲ. ನೀವು ನೋಡ್ತಾ ಇರ್ಬೋದಲ್ಲಿ ಸ್ನೇಹಿತರೆ, ಕಣ್ತು ಎಲ್ಲಿ ಒಟ್ಟು ನೋಡಿದ್ರು ಫುಲ್ಲು ಖುಷಿ ಆಗ್ತದೆ. ನಮ್ಮ ಜಿಂಚಾಕ್ ಕೈಗೆ ಸಿಗ್ತದೆ ಊಟ ಊಟ.
ಶಿಷ್ಯ ಅಲ್ಲಿ ನೋಡು.
ಸ್ನೇಹಿತರೆ ಮಸ್ತ್ ಇದೆ ಸ್ನೇಹಿತರೆ ನೋಡೋದಕ್ಕೆ ಇಲ್ಲಿ. ಅಬ್ಬಾ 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 ಅಬ್ಬಾ. ನೋಡಿ ಸ್ನೇಹಿತರೆ ತೋರಿಸ್ತೀನಿ, ಆ ಕ್ಲೌಡ್ಗೂ ಐದಕ್ಕೂ ಪಾ ಬೆಂಕಿ ನೋಡಿ, ಸೂಪರ್ ಆಗಿದೆ. ನೋಡಿ ಸ್ನೇಹಿತರೆ, ಈಗ 10 ನಿಮಿಷದ ಮುಂಚೆ ಇಲ್ಲಿ ಯಾವ ರೀತಿ ಹೋಗಿತ್ತು ವಾತಾವರಣ, ಈಗ ನೋಡಿ ಯಾವ ರೀತಿ ಇದೆ ವಾತಾವರಣ.
ಇವಾಗ ನೋಡಿ ಬಿಸಾಕು.
ನೋಡಿ 10 ನಿಮಿಷದ ಮುಂಚೆ ಬೆಟ್ಟಗಳು ಕಾಣ್ತಾ ಇದ್ದೋ, ಫುಲ್ಲು ಫಾಗು ತುಂಬ್ಕೊಂಬಿಡ್ತು, ಅದ್ರ ಜೊತೆಲಿ ಮಳೆ ಬೇರೆ. ನಾವು ಮೋಡದಲ್ಲಿದ್ದೀವೋ ಮೋಡ ನಮ್ಮ ಜೊತೆಲಿದೆಯೋ, ನಮ್ ನಿಜವಾಗ್ಲೂ ನಮ್ಮ ತಾಯಿನೇ ಗೊತ್ತಾಗ್ತಾ ಇಲ್ಲ ನನಗೆ. ನಮ್ಮ ಪರಿಸ್ಥಿತಿ ನೋಡ್ರಿ ಇಲ್ಲಿ, ಇಲ್ಲಿ ನಮ್ಮ ಪರಿಸ್ಥಿತಿ ನೋಡ್ರಿ.
ಮಳೆ ಹಾಕೊಂಡು ರುಬ್ತೈತೆ. ರೈನ್ ಕೋಟ್ ತಗೊಂಡು ಒಳಗಡೆ ಎತ್ತಿಕ್ ಬಂದಿದೀವಿ ಕಾರಲ್ಲಿ.
ಅಲ್ಲ, ನಾನೆಂತ ಬೋರ್ಡ್ ಬೇಡ ಬೇಡ ಬಿಡಿ, ನಮಗೆ ಮಾಮೂಲಿ ಅದು.
ಕೊಡ ಇವ್ರಿಗೆ ಕೊಡ. ನೋಡಿ ನಮ್ಮ ಪರಿಸ್ಥಿತಿ ನೋಡಿ.
ದೇವ್ರ ಮನೆ ಬಂದು
ದೇವ್ರ ಮನೆ, ದೇವ್ರ ಮನೆಗೆ ಬಂದಿದೀವಿ ಅನಿಸ್ತೈತೆ. ಅಲ್ಲಿ ನೋಡಿ ಸ್ನೇಹಿತರೆ, ಅಲ್ಲಿ ನೋಡಿ, ಅದ್ರ ಮೇಲೂ ಜನ ಇದ್ದಾರೆ, ಅದ್ರ ಮೇಲೂ ಕೂಡ ಜನ ಇದ್ದಾರೆ. ಈ ವ್ಯೂ ಪಾಯಿಂಟ್ ಮಾತ್ರ ಮಸ್ತ್ ಆಗಿದೆ ರೀ. ಹೇಳ್ರಿ, ಬರ್ರಿ ಮೇಷ, ಇಲ್ಲಿ ನಿಮಿಷ ಮೇಷೆ ಬರ್ರಿ ಹೇಳ್ರಿ.
ಈ ದೇವ್ರ ಮನೆ ಬಗ್ಗೆ ನಮ್ಮ ಮೇಷ್ಟ್ರು ಅವ್ರ ಕನ್ನಡ ಅನುವಾದದಲ್ಲಿ ಸ್ವಲ್ಪ ಹೇಳ್ಕೊಡ್ತಾರೆ ನೋಡಿ, ತಿಳಿಸ್ಕೊಡ್ತಾರೆ ನೋಡಿ.
ನೋಡಿ ಸ್ನೇಹಿತರೆ, ದೇವ್ರ ಮನೆ ಅಂತಕ್ಕಂತ ಒಂದು ಪ್ರಕೃತಿ ತಾಣ ಏನಿದೆ ನೋಡ್ಲಿಕ್ಕೆ ತುಂಬಾ ಸೊಗಸಾಗಿರ್ತಕ್ಕಂಥದ್ದು. ನಾವು ಕೆಳಗಡೆ ಇದ್ದ ಬಿಸಿಲು ಬರ್ತಾ ಇತ್ತು, ಒಂದ್ ಎರಡು ಹೆಜ್ಜೆ ಮುಂದಕ್ಕೆ ಬರ್ತಾ ಇದ್ದಾಗ ಸೋನೆ ಮಳೆ ಬರ್ತಾ ಇತ್ತು. ಈಗ ರಭಸವಾಗಿ ಮಳೆ ಬರ್ತಾ ಇದೆ. ನಾವು ಇಲ್ಲಿ ಬಂದಾಗ ಇಲ್ಲೆಲ್ಲ ಮುಂದ್ಗಡೆ ಇರ್ತಕ್ಕಂಥ ಬೆಟ್ಟ ಗುಡ್ಡಗಳೆಲ್ಲ ಕಾಣ್ತಾ ಇದ್ವು, ಗೋಚರಿಸ್ತಾ ಇದೆ ಕಣ್ಣಿಗೆ. ಆದ್ರೆ ಈಗ ಮುಂದೆ ಏನು ಕಾಣಿಸ್ತಾ ಇಲ್ಲ. ಒಂದು 10 ಮೀಟರ್ ಮುಂದೆ ಯಾರಾದ್ರೂ ಸ್ನೇಹಿತರು ನಿಂತ್ಕೊಂಡ್ರು ಸಹ ಅವರು ನಮಗೆ ಕಾಣ್ತಾ ಇಲ್ಲ. ಆ ರೀತಿಯಾಗಿ ಫಾಗು ತುಂಬಿಕೊಂಡಿದೆ.
ಇಲ್ಲಿ ನೋಡಿ ನಮ್ಮ ಪರಿಸ್ಥಿತಿ ಸ್ನೇಹಿತರೆ, ನೋಡ್ರಿ ಫುಲ್ಲು ಮಳೆ. ಇನ್ನ ಮೇಲೆ ಹೋಗ್ಬೋದಾ?
ಹಾ ಹೋಗ್ಬೋದು. ದೇವ್ರ ಮನೆ ಮ್ಯಾಲಲ್ಲ
ದೇವ್ರ ಮನೆ ಬೆಟ್ಟ, ದೇವ್ರ ಮನೆ ಬೆಟ್ಟ ಇದು.
ಬೇರೆ ಕಡೆ ತಗೊಂಡೋಗಿ ಬಿಡ್ಬೇಕು, ವಾಪಸ್ ಆಗೋದಿಲ್ಲ ಅದು. ಏ ವಾಪಸ್ ಬರಲ್ಲ.
ಯಾವ ಬೆಟ್ಟ ಹತ್ತಿ ಯಾವ ಬೆಟ್ಟ ತಿಳಿದು ಹೋಗ್ತಾ ಇರ್ತಾರೆ.
ಅಲ್ಲ ಕಣ್ರಿ, ಮಳೆ ಬರೋ ಸೀಸನ್ ಇರ್ಲಿಲ್ಲ ಇಲ್ಲಿ, ಅಕಾಲಿಕ ಹೋಗಿ ಸುರಿದು ಬಿಡ್ತು ಮಳೆ. ನೋಡ್ರಿ ನೀರು ಹರಿತೈತೆ.
ಅಯ್ಯೋ, 5 ನಿಮಿಷಕ್ಕೆ ಮೈಯೆಲ್ಲ ಗುಡಿಸ್ಬಿಡ್ತು.
ಮೇಷ್ಟ್ರು ನೋಡ್ರಿ ಹಂಗಾಗಿ ಅವ್ನು ಗುಡಿಸ್ಕೊಂಡ್ಬಿಟ್ಟವ್ನೆ.
ನೋಡಿ ಇದನ್ನ
ನೋಡಿ ಸ್ನೇಹಿತರೆ, ಏನು ಕಾಣಲ್ಲ
ಮಾಡಬಾರ್ದು, ಪ್ರಕೃತಿಗೆ ವಿಕೋಪವಾಗದಂತ ಕೆಲಸಗಳನ್ನ.
ವಾಪಸ್ ಬರಕ ತುಂಬಾ ಜನ ಬೆಂಗಳೂರಿನವ್ರು ಬುಕ್ ಮಾಡಿದ್ದಾರೆ, ಟಿವಿಲೆಲ್ಲ ಬಂದಿದೆ ನೋಡಿ.
ಏನು ಕಾಣ್ತಾ ಇಲ್ವಲ್ಲಪ್ಪ.
ಈ ಕೆಲಸ ಮಾಡಿದ್ರೆ ಬಾಟ್ಲು
ನೋಡಿ ನೋಡಿ ಸ್ನೇಹಿತರೆ, ವ್ಯೂ ನೋಡಕ್ ಬರೋರು ಬಿಯರ್ ಕುಡಿದ್ಬಿಟ್ಟು ಹಾಳು ಮಾಡಿದ್ದಾರೆ ನೋಡಿ. ಇಲ್ಲಿ ಬಿಯರ್ ಬಾಟ್ಲು ಕುಡಿದ್ಬಿಟ್ಟು ಇಲ್ಲಿ ಬಿಸಾಕಿದ್ದಾರೆ.
ಏನಪ್ಪ ಕತೆ ಇಲ್ಲಿ
ಎಂತೆಂಥ ಜನ ಇದ್ದಾರೆ ರೀ, ಎಲ್ಲ ಹಾಳು ಮಾಡೋರು ಇರೋದು.
ನೋಡಿ ಫ್ರೆಂಡ್ಸ್, ಆಕಾಶ ಯಾವುದು, ಭೂಮಿ ಯಾವುದು, ಬೆಟ್ಟ ಯಾವುದು, ಗುಡ್ಡ ಯಾವುದು, ನಾನ್ ಯಾರೋ, ಮುಂದೆ ಇರೋರು ಯಾರೋ, ಒಂದೂ ಗೊತ್ತಾಗ್ತಿರೋ ಅಂತ ಪ್ರದೇಶದಲ್ಲಿ ಇದೀವಿ. ಇದು ಸ್ವರ್ಗ ಅಂದ್ರೆ ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ಲ, ಅಲ್ಲ, ಸ್ವರ್ಗನೇ ಇದು ಅನ್ನೋ ರೀತಿಯಾಗಿ ಇರ್ತಕ್ಕಂಥದ್ದು.
ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇದು ದೇವರ ಮನೆ, ಆ ಹೆಸರು ತಕ್ಕನಾಗಿದೆ. ಏನಂತ ಹೇಳ್ತೀರಿ? ದೇವರ ಮನೆ ಹೆಸರು ತಕ್ಕನಾಗಿದೆ. ನೋಡ್ಬೋದು ಇಲ್ಲಿ, ಅಲ್ಲೆಲ್ಲ ಫುಲ್ಲು ಹಳ್ಳ ಇದೆ, ಏನು ಕಾಣ್ತಾ ಇಲ್ಲ, ಫುಲ್ಲು ಮಂಜು. ಈ ಕಡೆ ಅಷ್ಟೇ ನೋಡಿ, ಫುಲ್ಲು 360 ಡಿಗ್ರಿ ಏನು ಕಾಣಲ್ಲ. ವಾಯ್ಸ್ ಕ್ಲಿಯರೆನ್ಸ್ ಕರೆಕ್ಟಾಗಿ ಬರ್ತಾ ಇದೆಯಲ್ಲ ಗೊತ್ತಿಲ್ಲ, ಫುಲ್ಲು ಹೆವಿ ಗಾಳಿ ಇದೆ ಇಲ್ಲಿ. ಜಿಂಕೆ ಮಾತ್ರ ನಾಲ್ಕು ಕಡೆ ಕಿತ್ಕೊತಾರೆ ಅವ್ರೆ.
ನಮ್ ತಾಳೆ ಎಲ್ಲೂ ಎಂಜಾಯ್ ಮಾಡೋಕ್ಕಾಗಿಲ್ಲ ಗುರು. ನಮ್ಮ ನೆನ್ನೆಯಿಂದ ಬಂದಾಗಿಂದ, ದೇವ್ರ ಮನೆ ಗುಡ್ಡದ ಮೇಲೆ ಬಂದಾಗಿಂದ ಮಾಡ್ತಾ ಇದೀವಿ. ಇದು ರಿಯಲ್ ಎಂಜಾಯ್ಮೆಂಟ್ ಅಂದ್ರೆ.
ನೀರ್ ಇಳಿತಾ ಐತೆ ಎಲ್ಲಾ ಕಡೆಯಿಂದನೂ, ಆದ್ರೂ ಎಂಜಾಯ್ಮೆಂಟ್ ಇಲ್ಲ.
ಸೀಸನ್ ಅಲ್ಲಿ
ಮಧ್ಯರಾತ್ರಿ ಊರ್ ಬಿಟ್ಟು ಬಂದಿದೀವಿ, ಎಲ್ಲಿದೀವಿ ಅಂತ ಗೊತ್ತಾಯ್ತಾ ಇಲ್ಲ. ಮುಂದೆ ಕಾರ್ ಕಾಣ್ತಾ ಇಲ್ಲ, ಹಿಂದೆ ದಾರಿ ಕಾಣ್ತಾ ಇಲ್ಲ, ಏನ್ ಮಾಡ್ತಾ ಇದೀವಿ ಅಂತಾನೆ ಗೊತ್ತಾಯ್ತಾ ಇಲ್ಲ ಕಲ.
ಸೀಸನ್ ನೋಡಿ ಸ್ನೇಹಿತರೆ, ಈ ಸೀಸನ್ ಅಲ್ಲಿ ಬರ್ಬೇಕು. ಈ ಕಡೆ ಮಳೆ, ಬಿಸಿಲು, ಮೋಡ, ಮಂಜು ಎಲ್ಲ ಬರ್ತಾ ಇದೆ ನೋಡಿ. ಆ ಕಡೆ ಬಿಸಿಲು ಬರ್ತಾ ಇದೆ ಸ್ನೇಹಿತರೆ ನೋಡಿ.
ಕುಲದಲ್ಲಿ ಕೀಳಾವುದು ಉಚ್ಚಪ್ಪ, ಮಗದಲ್ಲಿ ಮೇಲಾವುದು, ಬುಟ್ಟಿ ಸಾಯುವಾಳು ಮನುಷ್ಯ ಒಂದಾರ್ ನೋಡಿ ಕೀಳ್ಯಾವುದು ಮೇಲಾವುದು. ದಯ್ಯಕ್ಕುತ್ತಾ ದಿದ್ರಿ ದಯ್ಯಕ್ಕುತ್ತಾ ದಿದ್ರಿ ದಯ್ಯಕ್ಕುತ್ತಾ ದಿದ್ರಿ ದಯ್ಯಕ್ಕುತ್ತಾ ದಿದ್ರಿ ದಯ್ಯಕ್ಕುತ್ತಾ ದಯ್ಯಕ್ಕುತ್ತಾ. ಇಲ್ಲ ಕೈ ಇಟ್ಟರೆ ಸ್ವರ್ಗ ಸಿಗುದು, ವಿಭೂತಿ ಬಳಿದರೆ ಕೈಲಾಸ ಬರೋದು. ಪೂದಿ ನಾಮ ಸತ್ತ ಕತ್ತಲೋ ನಿರನಾಮ.